ಸ್ಟಾಕ್ ಕೇಳೋಕೆ ನೀವ್ಯಾರು ಎಂದು ಸಿಡಿಮಿಡಿಗೊಂಡ ಸಿಡಿಪಿಒ ಸಂಜೀವ್. ಕಾಗವಾಡ ಅಂಗನವಾಡಿಯೊಂದರಲ್ಲಿ ಘಟನೆ. ಬಿಇಒ ಕಚೇರಿ ಎದುರುಗಡೆನೆ ಹಾಲಿನ ಪೌಡರ್ ರಾಶಿ ರಾಶಿ ಸ್ಟಾಕ್. ಇದನ್ನ ಕೇಳಲು ಹೋದರೆ ಪತ್ರಕರ್ತರಿಗೆ ನೀವು ಸ್ಟಾಕ್ ಚೆಕ್ ಮಾಡೋ ಹಾಗಿಲ್ಲ ಎಂದು ಸಿಡಿಮಿಡಿಗೊಂಡ ಸಿಡಿಪಿಒ ಸಂಜೀವ್ ಕುಮಾರ್ ಸದಲಗೆ. ಮಕ್ಕಳನ್ನ ಶಾಲೆಯಲ್ಲಿ ಇಟ್ಟುಕೊಳ್ಳದೆ ಮಧ್ಯಾಹ್ನ ಎರಡು ಗಂಟೆಗೆ ಮನೆಗೆ ಕಳುಹಿಸುತ್ತಿರುವ ಏಕೈಕ ಅಂಗನವಾಡಿ ಇದು. ಇದನ್ನ ಪ್ರಶ್ನೆ ಮಾಡಿದ್ರೆ ಬಿಸಿಲು ಇದೆ ಹೋಗ್ತಾರೆ ಎಂದು ಕೋಪದಿಂದ ಉತ್ತರಿಸುತ್ತಿರುವ ಭ್ರಷ್ಟಾಧಿಕಾರಿ. ಬಿಸಿಲು ಇದೆಯಾ, ಮಕ್ಕಳನ್ನ ಬಿಸಿಲಿನಲ್ಲಿ ಕೂಡಿಸ್ತೀರಾ? ಹಾಗಾದ್ರೆ ಮಿಸ್ಟರ್ ಸಿಡಿಪಿಒ ಸಾಹೇಬ್ರೆ, ಯಾಕೆ ಇಷ್ಟು ಕೋಪ? ಸ್ಟಾಕ್ ಮತ್ತು ಮಕ್ಕಳನ್ನ ಬೇಗ ಏನಕ್ಕೆ ಕಳಿಸ್ತಿದ್ದೀರಾ ಎಂದು ಕೇಳಿದ್ರೆ ನಿಮಗೆ ಯಾಕಿಷ್ಟು ಹೊಟ್ಟೆ ಉರಿ ಅಂತಾನೆ. ನಮ್ಮಲ್ಲಿ ಸ್ಟಾಫ್ ಇದೆ, ಅವರಿಂದ ಚೆಕ್ ಮಾಡಿಸ್ತೇನೆ ಎಂದು ಪತ್ರಕರ್ತರನ್ನ ಬೆದರಿಸುತ್ತಿರುವ ಸಂಜೀವ್ ಕುಮಾರ್ ಸದಲಗೆ ಸಿಡಿಪಿಒ. ತಿಂಗಳು ತಿಂಗಳಿಗೆ ಯಾಕೆ ಹೆಚ್ಚಿಗೆ ಬೇಕು ರೇಷನ್? ನಿಮಗೆ ಎಷ್ಟು ಜನರಿಗೆ ಎಷ್ಟೆಷ್ಟು ಗ್ರಾಮ್ ಕೊಡಬೇಕೋ ಗೊತ್ತಿಲ್ವಾ? ಹೆಚ್ಚಿನ ರೇಷನ್ ಎಲ್ಲೋಗುತ್ತೆ ಸಾಹೇಬ್ರೇ? ಹಾಗಾದ್ರೆ ಅದನ್ನ ಪ್ರಶ್ನೆ ಮಾಡಿದ್ರೆ ಯಾಕಿಷ್ಟು ಸಿಟ್ಟು ನಿಮಗೆ? ಆರು ಕೆಜಿ ಸ್ಟಾಕ್ ಬುಕ್ಕಿನಲ್ಲಿ, ಆದರೆ ಉಳಿದಿರೋದು ಒಂಬತ್ತು ಕೆಜಿ. ಹಾಗಾದ್ರೆ ಮೂರು ಕೆಜಿ ಎಲ್ಲೋಗಿದೆ? ಮೇಲಾಧಿಕಾರಿಗಳು ಗಮನಿಸಬೇಕು ಎಷ್ಟು ರಾಶಿ ರಾಶಿ ಬಿದ್ದಿದೆ ಸ್ಟಾಕ್ ಎಂದು. ಓಕೆ, ಹಾಗಾದ್ರೆ ಪತ್ರಕರ್ತರು ಕೇಳೋ ಹಾಗಿಲ್ಲ ಎಂದು ಅಂಗನವಾಡಿ ಎದುರು ಬರೆದು ಬೋರ್ಡ್ ಹಾಕಿ. ಸಂಜೀವ್ ಕುಮಾರ್ ಸದಲಗೆ ಸಾಹೇಬ್ರೆ, ರೇಷನ್ ಸ್ಟಾಕ್ ತರಿಸಿಕೊಳ್ಳುವ ಅವಶ್ಯಕತೆ ಏನಿದೆ ನಿಮಗೆ? ಎಷ್ಟು ದಿನದಿಂದ ನಡೆಸ್ತಿದ್ದೀರಾ ಈ ದಂಧೆ? ಮಾರ್ಕೊಂಡ ಮೇಲೆ ಚೆಕ್ ಮಾಡಿಸ್ತೀರಾ? ಏಕೆ ನಿಮ್ಮನ್ನ ನಿಮ್ಮ ಸೂಪರ್ವೈಸರ್ನ ಪ್ರಶ್ನೆ ಮಾಡೋ ಹಾಗೆ ಇಲ್ವಾ? ಯಾಕಿಷ್ಟು ಉರಿ ನಿಮಗೆ ಅಂತೀನಿ? ಮಕ್ಕಳ ರೇಷನ್ ಮೇಲೆ ಯಾಕೆ ನಿಮ್ಮ ಕಣ್ಣು?